ಮೂವತ್ತಾರು ಗುಂಟೆಲಿ
ಸಾವಿರದ ಮೂವತ್ತು ಅಡಿಕೆ, ಮೂವತ್ತಾರು ತೆಂಗು, ಐದು ಆಲ್ಪೇಸ್ ಗಿಡ ಇದೆ.
ಹಾಂ ಹಾಂ ಹ್ಞೂ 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 ಇದು ಇದೆ ಅಡಿಕೆ ಒಳಗೆ ಒಂದು ನಾಲ್ಕನೇ ವರ್ಷಕ್ಕೆ ಸರ್ ಸ್ಟಾರ್ಟ್ ಆಗಿದೆ ಇದು ಈಲ್ಡ್.
ಇಡೀ ಅಡಿಕೆ ಒಳಗೆ. ಹ್ಞೂ ಸರ್. ನಾ Sir trench main.
ಅದಕ್ಕೆಲ್ಲ ಮೇಜರ್ ಕಾರಣ ಏನಿರ್ಬೋದು sir? Trench, ಅಡಿಕೆ ಒಳಗೆ ಟ್ರಂಚ್
ಟ್ರಂಚ್ ಮಾಡಿ ನಾವು ಅದಕ್ಕೆ ಹೊಂಗೆ ಸೊಪ್ಪು ಬೇವಿನ ಸೊಪ್ಪು ತುಂಬಿ ಹಚ್ಚಿರೋ ಸರ್ ಗಿಡ ನಾವು. ಹ್ಞೂ, ಕೆಮ್ಮುಗುಣಿ ಆದರೆ ಲೇಟಾಗುತ್ತೆ ಸರ್.
ಸ್ಟಾರ್ಟಿಂಗ್ ಹಚ್ಬೇಕಾರೆ ನಾಟಿ ಮಾಡೋಕೆ. ಹಾಂ ಹಾಂ
ಟ್ರಂಚ್ ಆದ್ರೆ ಎರಡು ವರ್ಷ ಮುಂದೆನೇ ಬರ್ತದೆ ಅಡಿಕೆ.
ಹೌದು. ವೀಕ್ಷಕರೇ ನಮಸ್ಕಾರ. ನಾವಿವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹಿಂಡಸ್ಕಟ್ಟೆ ಗ್ರಾಮದಲ್ಲಿದ್ವಿ. ನಾವೇನು ನೋಡ್ತಿದ್ದೀವಲ್ಲ ಈ ತೋಟ, ಈ ತೋಟದಲ್ಲಿ ಬಂದ್ಬಿಟ್ಟು ತೆಂಗು, ಅಡಿಕೆ, ಆಮೇಲೆ ವೆನಿಲಾ, ಪೇ ಪೇರ್ಲ ಇನ್ನೂ ಅನೇಕ ರೀತಿಯ ಬೆಳೆಗಳು ಇದ್ದಾವೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಸರ್ ನಮಸ್ತೆ, ನಿಮ್ದೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಸರ್, ನಮ್ಮ ಹೆಸರು ಎಮ್ ಎಚ್ ರಾಮಗೌಡ ಅಂತ, ಹಿಂಡಸ್ಗಟ್ಟಿ ಗ್ರಾಮ. ಇದು ನಾಲ್ಕು ವರ್ಷದ ತೋಟ.
ಇದು ನಾಲ್ಕು ವರ್ಷದ್ದು.
ಹ್ಞೂ, ಒಂದೇ ಮೂವತ್ತಾರು ಗುಂಟೆ ಐತಿ, ಸಾವಿರದ ಮೂವತ್ತು ಗಿಡ ಐತಿ.
ಎಷ್ಟು ಸರ್? ಸಾವಿರದ ಮೂವತ್ತು ಗಿಡ
ಮೂವತ್ತು ಗಿಡ.
ಅಂದರೆ
ಟ್ರೈಯಾಂಗಲ್ ಸರ್, ಜಿಗ್ ಜಾಗ್.
ಜಿಗ್ಜಾಗ.
ಹಾಂ, ಐದು ಅಡಿ ಹತ್ತು ಇಂಚು, ಆರು ಅಡಿ ಹತ್ತು ಇಂಚು,
ನಾರ್ಮಲ್ ಆಗಿ ಅಂದರೆ ಒಂದು ಎಕರೆಗೆ ಅಂದರೆ ಆರುನೂರು ಆರುನೂರೈವತ್ತು ಗಿಡ ಕುಂದಿರ್ತದೆ ಸರ್. ಈಗ ನೀವು ಮುಕ್ಕಾಲು ಕುಂಟೆಲಿ ಎಷ್ಟು ಸರ್ ಕುಂತರು?
ಮೂವತ್ತಾರು ಗುಂಟೆ.
ಮೂವತ್ತಾರು ಗುಂಟೆಲಿ.
ಸಾವಿರದ ಮೂವತ್ತು ಅಡಿಕೆ, ಮೂವತ್ತಾರು ತೆಂಗು, ಐದು ಆಲ್ಪೇಸ್ ಗಿಡ ಇದೆ.
ಹಾಂ ಹಾಂ ಹ್ಞೂ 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 ಇದು ಇದೆ ಅಡಿಕೆ ಒಳಗೆ.
ಇಡೀ ಅಡಿಕೆ ಒಳಗೆ
ಹಾಂ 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 ಆ ಥರ ಬೆಳಿಬೋದು ಸರ್, ಬರ್ತಾಯಿದೆ ಈಗ ನಾಲ್ಕನೇ ವರ್ಷಕ್ಕೆ.
ಬೆಳಿಬೋದು ಸರ್. ಬರ್ತಾ ಇದೆ ಸರ್, ಕ್ರಾಪ್ ಈಗ ಸ್ಟಾರ್ಟ್ ಆಗಿದೆ. ನಾಲ್ಕನೇ ವರ್ಷಕ್ಕೆ ಒಂದು ಕ್ವಿಂಟಲ್ ಐವತ್ತೊಂಬತ್ತು ಕೆ ಜಿ ಅಡಿಕೆ ಕೊಟ್ಟೋದ್ವಿ ಫಸ್ಟ್ ಕೊಯ್ಲು.
ಹಾಂ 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 ಹೆಂಗೆ ಸರ್, ಮುಂಚೆ ನೀವೇನಾರು ಮಾಹಿತಿ ಗೊತ್ತೈತೆ ಇದ್ರ ಬಗ್ಗೆ, ಈ ಥರ ಬೆಳಿಬೋದು ಅಂತ?
ಅಂದರೆ ಈ ಥರ ಬೆಳಿಬೋದು ಅಂದು ಭಾಳ ಕಡೆಯಿಂದ ನೋಡ್ಕೊಂಬಂದು ನಾವು ಸ್ಟಾರ್ಟ್ ಮಾಡಿದ್ವಿ.
ಹಾಂ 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 ಸಕ್ಸಸ್ ಆಗಿದೆ ಸರ್.
ಸಕ್ಸಸ್ ಆಗಿ ಈಗ ಮತ್ತೆ ಇನ್ನೊಂದು ಒಂದೂವರೆ ಎಕರೆಗೆ ಆರು ಅಡಿ ಹತ್ತು ಇಂಚು, ಏಳು ಅಡಿ ಹತ್ತು ಇಂಚು ಹಾಕಿದ್ದೀವಿ ಟ್ರಯಾಂಗಲ ಅಡಿಕೆ.
ಹಾಂ ಹಾಂ ಹಾಂ
ಇದು ಐದು ಅಡಿ ಹತ್ತು ಇಂಚು, ಆರು ಅಡಿ ಹತ್ತು ಇಂಚು. ಅದು ಇನ್ನೊಂದು ಎಕರೆ ಹಾಕಿರೋದು ಆರು ಅಡಿ ಹತ್ತು ಇಂಚು, ಏಳು ಅಡಿ ಹತ್ತು ಇಂಚು ಹಾಕಿದ್ದು ದಾಯನ.
ವ್ಯವಸ್ಥೆ ಎಲ್ಲ ಯಾವ ಥರ ಸರ್?
ಎಲ್ಲ ಸರ್ ಡ್ರಿಪ್ಪು.
ಡ್ರಿಪ್ ಮಾಡಿರಾ?
ಹಾಂ, ಹನಿ ನೀರಾವರಿ, Underground drip.
ಹನಿ ನೀರಾವರಿ. ಹ್ಞೂ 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 ಮತ್ತು ಇದ್ರೊಳಗೂ ತೆಂಗು ಇದೆ.
ಇದರಲ್ಲಿ ಬೌಂಡ್ರಿ ಲೈನ್ ಮೂವತ್ತಾರು ತೆಂಗಿನ ಗಿಡ ಇದೆ.
ಮೂವತ್ತಾರು ತೆಂಗು. ಅದೇ ಸರ್, ಈಗ ಅಡಿಕೆ ಒಳಗೆ ತೆಂಗು ಬೆಳೆದ್ರೆ ಈ ಥರ ಅಡಿಕೆ ಅಷ್ಟು ಈಲ್ಡ್ ಬರಲ್ಲ ಅಂತಾರೆ.
ಸರ್, ಅಡಿಕೆ ಹೋದ್ರೆ ತೆಂಗು ಉಳಿಲಿ ಅಂತ ತೆಂಗು ಹಾಕಿದ್ವಿ ನಾವು.
ಈಗ ಇದೇನು ಸರ್ ನಾವು ನೋಡ್ತಾ ಇದೀವಲ್ಲ ಇದು?
Solar trap sir.
Solar trap ಅಂತ.
ಸಾಯಂಕಾಲ ಆರರಿಂದ ನೈಟ್ ಹತ್ತು ಗಂಟೆ ಮಟ್ಟ ಆನ್ ಇರುತ್ತೆ ಸರ್ ಅದು.
ಹಾಂ ಹಾಂ ಹಾಂ.
ಅದ್ರಾಗ ದುಂಬಿ ಹುಳ ಬಂದು ಬೀಳ್ತಾವೆ ಲೈಟ್ ಇದಕ್ಕೆ.
ಸಾಯಂಕಾಲ ಆರರಿಂದ
ರಾತ್ರಿ ಹತ್ತು ಗಂಟೆ ಮಟ್ಟ ಅಷ್ಟೇ.
ಹತ್ತು ಗಂಟೆ ಮಟ್ಟ ಅಷ್ಟೇ. ಹ್ಞೂ ಹ್ಞೂ. ಅಂದರೆ ಹಗಲೊತ್ತು ಸೂರ್ಯನ ಬೆಳಕಿಗೆ ಚಾರ್ಜ್ ಆಗತ್ತೆ, ಸಂಜೆ ಅದಕ್ಕೆ ಆನ್ ಆಕತ್ತ?
ಚಾರ್ಜ್ ಆಗ್ತಾ ಇರ್ತದೆ. ಆನ್ ಆಗತ್ತೆ ಸರ್, ಆರರಿಂದ ಹತ್ತು.
ಆರಿಂದ ಹತ್ತು. ಈ ಥರ ಟ್ರ್ಯಾಪ್ ಎಷ್ಟು ಅದ ಸರ್ ಈ ತೋಟದಾಗ?
ಎರಡು ಅದಾವೆ.
ಎರಡು ಇದಾವೆ. ಇದರಿಂದ ನಿಮ್ಗೆ ಆಲ್ಮೋಸ್ಟ್ ಆಲ್ ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಕೀಟ ಕಂಟ್ರೋಲ್ ಆಗುತ್ತೆ.
ಕಂಟ್ರೋಲ್ ಆಗುತ್ತೆ.
ಇದು ಹಾಕಿ ಎಷ್ಟು ವರ್ಷ ಆಯ್ತು ಸರ್ ನೀವು?
ಇದೆಲ್ಲ ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ ಆಯ್ತು ಇಟ್ಟರೆ. ಹಾಂ. ಇದು ಎಷ್ಟು ಬರುತ್ತೆ ಸರ್ ಖರ್ಚು ಈಗ ಸಾಮಾನ್ಯವಾಗಿ ಬೇರೆ ರೈತರು ಮಾಡ್ಬೇಕಂದ್ರೆ?
ನಾಲ್ಕು ಸಾವಿರದ ಎಂಟುನೂರು ರೂಪಾಯಿನ ತಂದಿದ್ವಿ ಸರ್ ಒಂದು ಟ್ರ್ಯಾಪ್.
ಒಂದು ಟ್ರ್ಯಾಪು ಸರ್. ಈಗ ಸಾಮಾನ್ಯವಾಗಿ ಅಡಿಕೆ ಒಳಗೆ ಬೇರೆ ಏನು ಕ್ರಾಪು ಮಾಡಲ್ಲ ನಮ್ಮ ಕಡೆ ಸೈಡ್ನೆಲ್ಲ ರೈತರು, ಬೇರೆ ಸೈಡ್ ರೈತರು. ಈಗ ನೀವು ಮಾಡಿದಿರಲ್ಲ ಸರ್, ಈಗ ಇದು ಪೇರ್ಲ ಎಷ್ಟು ವರ್ಷ ಸರ್ ಮಾಡಿ?
ಸರ್ ಇದು ಎಂಟು ತಿಂಗಳ ಸರ್ ಪ್ಯಾರ್ಲ.
ಇದು ಎಂಟು ತಿಂಗಳು ಸರ್ ಪೇರ್ಲ?
ಎಂಟು ತಿಂಗಳು ಪ್ಯಾರ್ಲ.
ಹ್ಞೂ ಹ್ಞೂ.
ಇನ್ನೊಂದು ಎರಡು ತಿಂಗಳು ಬೇಕು ಸರ್ ಫುಲ್ ಸ್ಟಾರ್ಟ್ ಆಗಕ್ಕಾಯಿ.
ಸ್ಟಾರ್ಟ್ ಆಗಕ್ಕೆ. ಹಾಂ ಹಾಂ. ಆಮೇಲೆ ಇದೇನು ನೋಡ್ತಿದ್ರೆ ಅದು ವೆನಿಲ್ಲ?
ಅದು ವೆನಿಲ್ಲ ಸರ್.
ಹ್ಞೂ ಹಾಂ. ಅಯ್ಯೋ, ಇದು ಎಷ್ಟು ವರ್ಷ ಸರ್ ಇದು?
ಅದು ಈಗ ಐದು ತಿಂಗಳ ಸರ್ ಹಾಕಿ ವೆನಿಲ್ಲ.
ವೆನಿಲಾಕ್ಕೆ ಐದು ತಿಂಗಳಾಯ್ತು. ಈಗ ಅಡಿಕೆ ಒಳಗೆ ಪೇರ್ಲ ಎಂಟುನೂರು ಸಸಿ ಅದಾವೆ.
ಹಾಂ, ಎಂಟುನೂರು ಸಸಿ.
ಆಮೇಲೆ ಇದು ಇದು ವೆನಿಲ್ಲ ಸರ್?
ಐನೂರು ಸಸಿ ಇದೆ.
ಇವು ಐನೂರು ಅದಾವೆ. ಇವಕ್ಕೆಲ್ಲ ಏನು ನೀರಿನ ವ್ಯವಸ್ಥೆ underground Drip underground system ಮಾಡಿರಿ.
ಎಲ್ಲ drip sir. ಹಾಂ.
ಆಮೇಲೆ ಇದು ಯಾವ ಸರ್ ಇದು ಕ್ರಾಪ್?
ಇದು ಸುವರ್ಣಗಡ್ಡೆ ಸರ್.
ಸುವರ್ಣಗಡ್ಡೆ ಅಂತೇಳಿ.
ಹಾಂ ಸರ್.
ಇದು ಎಷ್ಟು ವರ್ಷಕ್ಕೆ ಸರ್ ಬಿಡೋದು?
ಇದು ಎರಡರಿಂದ ಮೂರು ವರ್ಷ ಕೆಳಗೆ ಗಡ್ಡೆಗೆ ಸರ್. ನಮಗೆ ರೇಟ್ ಇದ್ದಾಗ ಯಾವ ರೇಟ್ ಇರ್ತೈತೆ ಅವಾಗ ತೆಗಿಬೋದು, ಗಡ್ಡೆ ಓಪನ್ ಮಾಡ್ಬೋದು.
ಕೆಲ ಎಷ್ಟು ವರ್ಷಕ್ಕೆ ಸರ್ ಸ್ಟಾರ್ಟ್ ಆಗೋದು?
ಇದು ಒಂದು ಮೀಟ್ರ್ ಸಸಿ ಹಾಕಿದ್ರೆ ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಮೀಟ್ರ್ ಸಸಿ?
ಹಾಂ, ಮೀಟ್ರ್ ಸಸಿ.
ಹ್ಞೂ ಹ್ಞೂ ಹ್ಞೂ.
ಈಗ ಐದು ತಿಂಗಳಾಗಿದೆ ಸರ್ ಹಾಕಿ.
ನೀವು ಹಾಕಿ ಐದು ತಿಂಗಳಾಗೈತೆ?
ಹಾಂ ಸರ್.
ಹಾಂ ಹಾಂ ಹಾಂ. ಆಮೇಲೆ ಸರ್ ನಿಮ್ಮ ತೋಟಗಳಿಗೆ ಹಂಗೆ ಗೊಬ್ಬರ ನಿರ್ವಹಣೆ ಎಲ್ಲ ಯಾವ ಥರ ಮಾಡ್ತೀರಿ?
ಸರ್ ಎಲ್ಲ ಇದು ಇಂಚೂರಿ ಡ್ರಿಪ್ ಡ್ರಿಪ್ನಾಗೆ ಕಳಿಸ್ತಾ ಇದ್ದೀವಿ.
ಎಲ್ಲ ಡ್ರಿ ವಾಟರ್ ಸೊಲ್ಯೂಬಲ್ ಅಲ್ಲ?
ವಾಟರ್ ಸೊಲ್ಯೂಬಲ್.
ಕೆಲಸ ಭಾಳ ಸ್ಮಾರ್ಟ್ ಇದೆ ಸರ್ ರೈತರು. ಕಳೆ ನಿರ್ವಹಣೆ ಯಾವ ಥರ ಮಾಡ್ತೀರಿ sir?
ಮಲ್ಚಿಂಗ್ Brush cutter.
Brush cutter. ಹಾಂ ಹಾಂ ಹಾಂ. ಜಾಸ್ತಿ ಏನೋ ಕೀಟನಾಶಕ ಯೂಸ್ ಇಲ್ಲ, ಕಳೆನಾಶಕ ಯೂಸ್ ಮಾಡ
ಕಳೆನಾಶಕ ಯೂಸ್ ಮಾಡಲ್ಲ ಸರ್ ನಾವು, ಒಟ್ಟ ಕಳೆನಾಶಕ ಯೂಸ್ ಮಾಡಲ್ಲ, ಬರೀ ಬ್ರಷ್ ಕಟ್ರು.
ಬ್ರಷ್ ಕಟ್ಟರ್ನ ಯೂಸ್ ಮಾಡ್ತೀರಿ. ಹಾಂ ಹಾಂ. ಸಾಮಾನ್ಯವಾಗಿ ನಮ್ಮ ಕಡೆ ರೈತರೆಲ್ಲ ಐದರಿಂದ ಆರು ವರ್ಷಕ್ಕೆಲ್ಲ ಫಸಲು ತೆಗಿತಾರೆ ಅಡಿಕೆ ಒಳಗೆ. ಈಗ ನಿಮ್ಮದು ನಾಲ್ಕನೇ ವರ್ಷಕ್ಕೆ ಸರ್ ಸ್ಟಾರ್ಟ್ ಆಗಿದೆ ಇದು ಈಲ್ಡ್.
ಹ್ಞೂ ಸರ್.
ಅದಕ್ಕೆಲ್ಲ ಮೇಜರ್ ಕಾರಣ ಏನಿರ್ಬೋದು sir?
Sir trench main.
Trench, ಅಡಿಕೆ ಒಳಗೆ ಟ್ರಂಚ್.
ಟ್ರಂಚ್ ಮಾಡಿ ನಾವು ಅದಕ್ಕೆ ಹೊಂಗೆ ಸೊಪ್ಪು ಬೇವಿನ ಸೊಪ್ಪು ತುಂಬಿ ಹಚ್ಚಿರೋ ಸರ್ ಗಿಡ ನಾವು. ಹ್ಞೂ, ಕೆಂಪುಗುಣಿ ಆದ್ರೆ ಲೇಟ್ ಆಗುತ್ತೆ ಸರ್.
ಸ್ಟಾರ್ಟಿಂಗ್ ಹಚ್ಬೇಕಾರೆ ನಾಟಿ ಮಾಡೋಕೆ. ಹಾಂ ಹಾಂ.
ಟ್ರಂಚ್ ಆದ್ರೆ ಎರಡು ವರ್ಷ ಮುಂದೆನೇ ಬರ್ತೈತೆ ಅಡಿಕೆ.
ಹೌದ್ರಾ? ಹಾಂ ಹಾಂ. ಅಂದರೆ ಇದು ಟ್ರಂಚ್ ಸಾಲಿಗೆ ಒಂದೊಂದು ಮಾಡಿರಿ, ಎರಡು ಸಾಲಿಗೆ?
ಹಾಂ, ಸಾಲಿಗೆ ಒಂದೊಂದು ಟ್ರಂಚ್ ಸರ್ ಅದು ಪೂರ್ತಿ.
ಏನು ಕಾಣುತ್ತೆ ಸಾಲಿಗೆ ಒಂದೊಂದು.
ಈ ಟ್ರಂಚಿಂದ ಏನು ಯೂಸ್ ಅಂದರೆ ನಿಮಗೆ ಹೆಚ್ಚ ಮಳೆಗಾಲದಲ್ಲಿ ನೀರು ಹೆಚ್ಚಾಗಿ
ನೀರು ಅಡ್ಯಾಗ ಬಸಿತದೆ ಸರ್, ಆಮೇಲೆ ಗಿಡನೂ ಡೆವಲಪ್ ಆಕತಿ,
ಹ್ಞೂ ಹ್ಞೂ ಗಿಡನ ಡೆವಲಪ್ಮೆಂಟ್ ಆಗುತ್ತೆ, ಅದು ಜೋಗಾಗಲ್ಲ.
ಜಾಗ ಎಲ್ಲ.
ಇದೀಗ ಸರ್ ಸಾಲಿಗೆ ಒಂದು ಟ್ರಂಚ್ ಮಾಡಿರೋದು ಸರ್.
ಹಾಂ, ಸಾಲಿ ಒಂದೊಂದು ಟ್ರಂಚ್ ಮೂರು ಅಡಿ.
ಈ ಟ್ರಂಚ್ ಮಾಡಿ ನಾ ಇದು ಸ್ಟಾರ್ಟಿಂಗೇ ಮಾಡಿದ್ದೆ ಸರ್.
ಹಾಂ, ಸ್ಟಾರ್ಟಿಂಗ್ ಟ್ರಂಚ್ ಮಾಡಿ ಅಂಡರ್ಗ್ರೌಂಡ್ ಡ್ರಿಪ್ ಮಾಡಿ ಹೊಂಗೆ ಸೊಪ್ಪು ಬೇವಿನ ಸೊಪ್ಪು ತುಂಬಿ ಗಿಡ ಹಚ್ಚಿರೋ ಸರ್.
ಹೌದ್ರಾ? ಹಾಂ ಹಾಂ ಹಾಂ.
ಲಾಸ್ಟಿಗೆ ಆ ಕಡೆ ಕಾಲೇ ಇದೆ ಸರ್, ಈ ಬಸಿ ನೀರು ಆತ ಕಾಲಕ್ಕೆ ಹೋಗ್ಬಿಡ್ತು.
ಖಾಲಿ ಹೋಕತಿ. ಹಾಂ ಹಾಂ ಹಾಂ. ನಿಮ್ಮ ಮಳೆಗಾಲದಾಗ ನೀರು ಜಾಸ್ತಿ ಅಂತ ಜ ತೇವಾಂಶ ಜೋಗಾಗಲ್ಲ, ಬಂದಂಥ ನೀರು ಹೊರಗಡೆ ಹೋಗತಿ.
ಏನೂ ಇರಲ್ಲ, ಆಗಲ್ಲ, ಹೊರ ಪಾಸ್ ಆಗ್ತಾರೆ,
ಆಮೇಲೆ ಬೇರೆಗೂ ಉಸಿರಾಟ ತೊಂದರೆ ಇದಾಗಲ್ಲ, ಚೆನ್ನಾಗಿ ಬೆಳೀತೈತಿ.
ತೊಂದರೆ ಇಲ್ಲ
ಅದಕ್ಕೆ ತೋಟ ನೋಡ್ತೀವಿ, ನಾಲ್ಕು ವರ್ಷದ ತೋಟ ಅನ್ನಂಗಿಲ್ಲ ಇದು, ಅಥವಾ ಈಗ ಎಂಟು ಒಂಬತ್ತು ವರ್ಷದ ತೋಟನ ಅಂತ ಆ ಥರ ಕಾಣಿಸ್ತೈತಿ ಸರ್. ಇದೇ ನೋಡ್ತೀರಿ, ಇದು ಏನು ಸರ್ ಇದು?
ಸರ್. ಫಸಲ್ ಅಂತ ಇದೆ.
ಯಾವ ಸರ್? ಫಸಲ್.
ಹಾಂ ಸರ್, ಇದರಲ್ಲಿ ಎಂಟು ಸೆನ್ಸರ್ ಇರ್ತೈತಿ.
ಹಾಂ ಹಾಂ. ಸೆನ್ಸರ್. ಹಾಂ ಹಾಂ.
ಹಾಂ, ಒಂದು ನೀರು ಮೇಂಟೈನ್ ಮಾಡೋದು, ಆಮ್ಯಾಕೆ ಉಳುದ್ದು, ಮಳೆ, ಗಾಳಿ, ನಾವು ಯಾವ ಸ್ಪ್ರೇ ಕೊಡ್ಬೇಕು ಅನ್ನೋದು ಎಲ್ಲ ತಿಳಿಸ್ತಾರೆ.
ಹ್ಞೂ ಸರ್. ಹಾಂ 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 ಹಾಂ. ಇದೇ ತಿಳಿಸುತ್ತೆ ಸರ್, ಮೊಬೈಲ್ ಮೆಸೇಜ್ ಬರುತ್ತೆ.
ಮೊಬೈಲ್ನಾಗ ಮೆಸೇಜ್ ಬರ್ತಾ ಇರ್ತದೆ.
ಹಾಂ. ಇದಕ್ಕೆಲ್ಲ ಏನು ಸರ್ ಸಿಸ್ಟಮ್? ಸೋಲಾರಾ?
ಹಾಂ, solar sir, ಪೂರ್ತಿ ಪೂರ್ತಿ Solar.
Solar solar. ಈಗ ಇದೇ ನಿಮ್ಮ ಮಾಹಿತಿ ಕೊಟ್ಬಿಡ್ತೈತಿ
ನೀರು ಎಷ್ಟು ಕೊಡ್ಬೇಕು ಏನು, ಆಮ್ಯಾಕೆ ಮಳೆದು ಮುನ್ಸೂಚನೆ ಹೇಳೇ ಬಿಡ್ತದೆ ಸರ್, ಮೆಸೇಜ್ ಬಂದುಬಿಡುತ್ತೆ
ತೋಟಕ್ಕೆ ನೀರು ಎಷ್ಟು ಕೊಡ್ಬೇಕು ಅಂತೇಳಿ. ಹ್ಞೂ ಹಾಂ, ಎಲ್ಲ ಫೋನ್ನೇ ಮೆಸೇಜ್ ಬಂದ್ಬಿಡುತ್ತೆ ಸರ್ ನಿಮಗೆ. ಹ್ಞೂ ಹ್ಞೂ ಹ್ಞೂ. ಇದನ್ನ ಹಾಕಿ ಎಷ್ಟು ವರ್ಷ ಸರ್?
ಸರ್. ಒಂದು ವರ್ಷ ಆತು ಆಗಕ್ಕೆ ಬಂತು ಸರ್. ಇದು ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೊಟ್ಟಿದ್ರು, ನಾವು ಇಪ್ಪತ್ತು ಸಾವಿರ ಕಟ್ಟಿದ್ವಿ, ಅವ್ರು ತೋಟಗಾರಿಕೆ ಇಲಾಖೆಯವ್ರು ಇಪ್ಪತ್ತು ಸಾವಿರ ಹಾಕಿದಾರೆ ಸರ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ.
ನಲ್ವತ್ತು ಸಾವಿರ ರೂಪಾಯಿ ಇದು.
ಇದು ಖರ್ಚು ಬಂತು ನಲ್ವತ್ತು ಸಾವಿರ. ನಿಮ್ಮ ಸೀಸನ್ನಾಗೆ ಒಟ್ಟು ತಿಳಿಸೋದು ಸರ್.
ಹಾಂ, ಮಳೆದು
ಬೇಸಿಗೆ ಮಳೆಗಾಲದ ಮಳೆದು, ಬೆಳೆ ಬೇಸಿಗೆಗಾಲದ ಬೇಸಿಗೆದು, ಚಳಿಗಾಲ ಚಳಿದು ಎಲ್ಲ ಫೋನಿಗೆ ಅಪ್ಡೇಟ್ ಬಂದ್ಬಿಡುತ್ತೆ ಸರ್.
ಎಲ್ಲ ತೋರಿಸ್ತಾ ಇರ್ತಾರೆ.